Karnataka Ratna ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆಯ ಅನಾವರಣ ದೊಡ್ಡಬಳ್ಳಾಪುರ ನಗರದಲ್ಲಿ ನಡೆದಂತಹ ಕಾರ್ಯಕ್ರಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಶಿವರಾಜ್ ಕುಮಾರ್ ಕನ್ನಡ ಸೇವಾ ಸಮಿತಿಯ ಪದಾಧಿಕಾರಿಗಳು ಕನ್ನಡ ರತ್ನ ಪದ್ಮವಿಭೂಷಣ ಡಾಕ್ಟರ್ ರಾಜ್ಕುಮಾರ್ ಪುತ್ಥಳಿಯ ಅನಾವರಣ, ಶಾಸಕ ಧೀರಜ ಮುನಿರಾಜು ಉಪಸ್ಥಿತಿ. ಶಿವರಾಜ್ ಕುಮಾರ್ ಅವರು ಪುತ್ಥಳಿ ಉದ್ಘಾಟಿಸಿ ಪೂಜೆ ಸಲ್ಲಿಸಿ ಸುಗಮ ಸಂಗೀತದಲ್ಲಿ ಹಾಡು ಹಾಡಿದ್ರು, ಅಭಿಮಾನಿಗಳನ್ನ ರಂಜಿಸಿದ್ರು. ಡಾಕ್ಟರ್ ರಾಜ್ಕುಮಾರ್ ಪುತ್ಥಳಿ ಉದ್ಘಾಟಿಸಿದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್ ಮತ್ತು ಶಾಸಕ ಧೀರಜ ಮುನಿರಾಜು ಮತ್ತು ಅಭಿಮಾನಿಗಳು.
ಕುಮಾರ್ ಮೇಲೆ ಇದ್ದಂತ ಅಭಿಮಾನ ಅಭಿಮಾನಿ ಸಂಘ ಮಾಡಿರೋದು ನಾವು. ಅದಕ್ಕೋಸ್ಕರನೇ ಇವತ್ತು ನಮ್ಮನ್ನ ಎಷ್ಟೇ ಬಾರಿ.
ಗೋಕಾಕ್ ಚಳವಳಿ ಆರಂಭ ಆದಂತಹ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಅವತ್ತಿನ ಅತ್ಯಂತ ಹಿರಿಯ ಕಲಾವಿದರುಗಳೆಲ್ಲ ಕೂಡ ದೊಡ್ಡಬಳ್ಳಾಪುರದ ಭಗತ್ ಸಿಂಗ್ ಸ್ಟೇಡಿಯಂನಲ್ಲಿ ಬಹಳ ದೊಡ್ಡಂತ ಚಳವಳಿ ಇರಲಿ, ಹೋರಾಟ ಇರಲಿ, ಇಡೀ ರಾಜ್ಯದ ಧ್ವನಿಯಾಗಿ ದೊಡ್ಡಬಳ್ಳಾಪುರದ ಚಳವಳಿಗಾರರು, ಹೋರಾಟಗಾರರು ನಿಲ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಸ್ಫೂರ್ತಿಯನ್ನು ಒದಗಿಸಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರು. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕೂಡ ಇತ್ತೀಚೆಗೆ ಯಾವುದೋ ಒಂದು ರಿಯಾಲಿಟಿ ಶೋ ಅಲ್ಲಿ ದೊಡ್ಡಬಳ್ಳಾಪುರ ನನಗೆ ಬಹಳ ಪ್ರಿಯವಾದ ಊರು ಅಂತ ಹೇಳಿದ್ರು. ಅದು ಬಹಳಷ್ಟು ವೈರಲ್ ಆಗಿತ್ತು ಕೂಡ. ಈ ಒಂದು ಪುತ್ಥಳಿಯ ಸ್ಥಳಕ್ಕೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಆಗಮಿಸ್ತಾ ಇರ್ತಕ್ಕಂಥದ್ದು ಇದು ಎರಡನೇ ಸಾರಿ. ದೊಡ್ಡಬಳ್ಳಾಪುರ ನಗರಸಭೆಯ ವತಿಯಿಂದ ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಂಡಿರ್ತಕ್ಕಂಥ ಪುತ್ಥಳಿಯನ್ನ ಮತ್ತೊಮ್ಮೆ ಅನಾವರಣಗೊಳಿಸಲಾಗಿದೆ.
ಯಶಿಕಾಶ್ರೀ. ನಮ್ಮ ಶಾಲೆ ಬಿ ಆರ್ ಇಂಟರ್ನ್ಯಾಷನಲ್ ಸ್ಕೂಲ್. ನಾನು ಶಿವಣ್ಣ ಮೇಲೆ ಒಂದ್ ಸಣ್ಣ ಡೈಲಾಗ್ ಹೇಳ್ತೀನಿ. ಆಕಾಶ ಮೇಲೆ ನೀಲಿ.
ಆಕಾಶ ಮೇಲೆ ನೀಲಿ ಬಣ್ಣ, ಗೋಡೆ ಮೇಲೆ ಬಿಳಿ ಬಣ್ಣ, ಗೋಡೆ ಮೇಲೆ ಬಿಳಿ ಬಣ್ಣ. ನಮ್ ಕರ್ನಾಟಕಕ್ಕೊಂದ್ ಒಬ್ರೇ ಅಣ್ಣ, ಅದು.
ನಿಮಿಷ ನಿಮಿಷ ನಿಮಿಷ, ಆಗುತ್ತೆ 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 ಆಗುತ್ತೆ. ಅದು ಇದು ಮಾಡಿ, ಅನ್ಲಾಕ್ ಮಾಡು, ಅನ್ಲಾಕ್ ಅನ್ಲಾಕ್.
ವರದಿ Harish, V K eighteen News Kannada, Bengaluru ಗ್ರಾಮಾಂತರ.